ಲೇ ಚರಂಡಿ, ನೀನೇನಲ್ಲ ಇದೇನಲ್ಲ ಹಿಂಗಾಗೋಗಿದ್ದ, ಗುರ್ತೆ ಸಿಕ್ತಿಲ್ಲ ನಂಗೆ. ಅರೆ ಮಂಜಿನ ಅಣ್ಣ, ಅವ್ರದ್ದು ನಾಮ ಚರಂಡಿಗೆ ಐತೆ. ಹೇ ಟಿ ಟಿ ಪಿ ಚರಂಡಿ ಅಲ್ಲ, ಅವನ ಹೆಸರು ಚರಣ. ಅವ್ರ ಅಪ್ಪನ ಹೆಸರು ದೇವರಾಜ್ ಮಾಮ ಅಂತಾನ, ದೇವರಾಜು ಅಂತಾನ. ಅವನ್ಗೆ ಇನ್ಶಿಲ್ಲು ಡಿ, ಚರಣ ಡಿ ಅಂತಾನ. ನಾನು ಎರಡು ಸೇರಿಸಿ ಚರಂಡಿ ಚರಂಡಿ ಅಂತೀನಿ ಕಣ. ಅರೆ ಏ ಕ್ಯಾ ನಮ್ಗೆ ಐತೆ ಮಂಜಿನ ಅಣ್ಣ, ಚರಂಡಿ ತಿಪ್ಪೆಗುಂಡಿ. ಹೇ ಸುಮ್ಕಿರಲು, ಹಂಗಂಗೆಲ್ಲ ಅನ್ಬೇಡ. ಅಮೇರಿಕದಿಂದ ಬಂದಿರೋದವನು, ಏನಿಲ್ಲ, ನಿನ್ನನ್ನು ಒಂದ್ ಬಾಕ್ಸ್ನಾಗ ಹಾಕ್ಯಂಡ್ ತಗೊಂಡೋಗ್ಬಿಡ್ತಾನ ಅಷ್ಟೇನ, ಸುಮ್ಕಿರು. ಯಾಲ್ಲ ಬಾಕ್ಸ್ ಒಳಗೆ ಹಾಕೊಂಡು ತಕ್ಕಂಡು ಹೋಗ್ಬಿಟ್ಟೈತೆ. ಅರೆ ನಿಮ್ದು ಗರ್ದು ಹತ್ರ ನಮ್ದು ಬರಲ್ಲ, ನಮ್ದು ಬೇಕಾದ್ರೆ ಹತ್ರನೇ ಹೋಗ್ಬಿಟ್ಟೈತೆ ನಮ್ದು. ಹೇ ಏ ಇಲ್ಲ ಕಣ್, ಸುಮ್ಕಿರಪ್ಪ, ಸುಮ್ಮನೆ ಹಂಗೊಂದೆ ಅಷ್ಟೇನ. ಅವನೇ ನೋಡಕ್ ಒಳ್ಳೆ ಬಾಕ್ಸ್ ಇದ್ದಂಗ ಇದ್ದಾನೆ, ಅವನಿನ್ನ ಯಾವ ಬಾಕ್ಸ್ ತಕೊಂಡ್ ಹೋಗ್ತಾನೆ. ಸುಮ್ಕಿರು, ಹ್ಮ್ ತರ್ಲೆ ಮಾತಾಡ್ಬೇಡ ಅಂತ ಹಂಗ ಒಂದಿದ್ದ ಅಷ್ಟೇನ, ಸುಮ್ಮನೆ ನಿಂತ್ಕ. ಹಾ ಹಾ ಐಸಾ ಕ್ಯಾ? ಹಾ ಟೀಕೆ ಮಂಜು ಅಣ್ಣ, ಟೀಕೆ. ಮಂಜ, ಏನೋ ನೀನು ಅವನು ಯಾರೋ ನಿನ್ ಫ್ರೆಂಡ್ ಹತ್ರ ಮಾತಾಡ್ತಾನೆ ಇದೀಯಾ, ಕಾನ್ವರ್ಸೇಷನ್ ಮಾಡ್ತಾ ಇದೀಯಾ, ನನ್ನ ಇಂಟ್ರೊಡ್ಯೂಸ್ ಮಾಡ್ಕೊಳಲ್ವಾ ಅವನ್ಗೆ? ಹಾ ಕಣ್ ಕಾನ್ ಯಾತದಲ್ಲ ಅದು ಹೇಳಿದ್ ನೀ ಚರಣ? ಕಣ್ಣು ನಾಲ್ಗೆನ ತಿರ್ಗಲ್ಲ ಹೋಗಪ್ಪ, ಕಣ್ಣ ಮುಚ್ಚೆ ಆಡ್ತಿದೀವಿ. ಏ ಕಣ್ಣ ಮುಚ್ಚೆ ಆಡ್ತಿಲ್ಲ ಕಣಲೋ, ನಾನು ಇವನು ನನ್ನ ಫ್ರೆಂಡ್, ನಮ್ಮ ಮಾಮನ್ ಮಗ ಚರಣ ಅಂತಾನ ಅಂತಾನ ಹೇಳ್ತಾ ಇದೀನಿ ಅವನ್ಗೆ. ಹಾ ನೀನ್ ಮುಂದೆನೆ ನಿಂತಿದೀನಿ, ಕಣ್ಣು ಮುಚ್ಚೆ ಎಲ್ಲ ಆಡಕ್ ಹೋಗಿದ್ನ ನಾನು. ಅಯ್ಯೋ ಅದು ಕಣ್ಣು ಮುಚ್ಚೆ ಅಲ್ಲ ಮಂಜು, ಕಾನ್ವರ್ಸೇಷನ್ ಅಂದ್ರೆ ಅವನ ಹತ್ರ ಬರೀ ಮಾತಾಡ್ತಾ ಇದೀಯಾ, ನನ್ಗೆ ಇಂಟ್ರೊಡ್ಯೂಸ್ ಇಂಟ್ರೊಡ್ಯೂಸ್ ಏನ್ ಹೇಳ್ತಾರೆ ಕನ್ನಡದಲ್ಲಿ, ಆ ಹಾ ಪರಿಚಯ ಮಾಡ್ಕೊಡಲ್ವಾ ಅಂತ ಕೇಳಿದ್ದು. ಹಾ ಕಾವೈಜೇಷನ್, ಹ್ಮ್ ಅದು ಕೇಳ್ತದನ ಪಾಶ? ಏ ನನಗ್ ಗೊತ್ತು ಕಣ ಚರಣ, ಇವನ್ಗೆ ಗೊತ್ತಾಗಲ್ಲ ಅಂದ್ರ ಒಟ್ಟ ಇಂಗ್ಲಿಷ್ನಾಗೆ ಈಕು, ಅದಕ್ಕೆ ಅವನ್ಗೆ ಹೇಳ್ಕೊಂಡ್ ಕೊಡ್ತಿದ್ದೆ ಅಷ್ಟೇ. ಹ್ಮ್ ಕೇಳಿಸ್ತಾನ ಪಾಶ? ಅದೇ ಅದೇ ಕಾನ್ವರ್ಸೇಷನ್, ಹ್ಮ್ ಅದು ನೋಡ, ನೀನ್ ಬಂದಿದ್ ಖುಷಿಗೆ ಇವನ್ ನಮ್ಮ ಪರಿಚಯ ಮಾಡ್ಕೊಂಡ್ ಕೊಡೋದ ಮರ್ತೆ. ಬಾಯ್ಲಿ, ಇವನು ಪಾಶ ಅಂತಾನೆ. ಹ್ಮ್ ಇಲ್ಲೇ ನಮ್ಮ ಮನೆ ಪಕ್ಕಗೆ ಬಾನು ಅಂಟೆ ಅಂತ ಐತೆ, ಅವ್ರ ಮಗ. ಹ್ಮ್ ಗೊತ್ತಾತಾ? ಹಲೋ ಪಾಶ, ಇವನು ನಮ್ಮ ಮಾಮನ್ ಮಗ ಕಣ, ಹ್ಮ್ ಚರಣ ಅಂತಾನೆ. Hi Pasha, nice to meet you, myself Charan. ಅರೆ ಮಂಜಿನ ಅಣ್ಣ, ನಾಯಿಗಿ ಅಂತ ಎಲ್ಲ ಕೆಟ್ಟಕ್ಕೆ ಮಾತಾಡ್ತೈತೆ ನಿಮ್ದು ಚರಂಡಿ ಇದು ಅಣ್ಣ. ಅರೇ.
ಚರಣ, ಇವಂಗೆ ಅಷ್ಟೊಂದು ಇಂಗ್ಲಿಷ್ ನನ್ನಷ್ಟು ಬರಲ್ಲ. ಹಾ ಸರಿನಾ? ಒಂಚೂರ ಕನ್ನಡದಾಗ ಮಾತಾಡು. ಹ್ಮ್ ನನ್ನ ಮಗ ಏನ್ ಅಮೆರಿಕದಿಂದ ಬಂದಿದ್ದೀನಿ ಅಂತಾನೆ ಬರೀ ಇಂಗ್ಲೀಷಾಗ ಟಸ್ಕ ಪುಸ್ಕ ಅಂತ ಮಾತಾಡ್ತಾನೆ. ಓ ಹೌದಾ, ಓಕೆ ಓಕೆ. ಹಾ ಪಾಷಾ, ನನ್ನ ಹೆಸರು ಚರಣ್ ಅಂತ, ಓಕೆನಾ? ಹಾ ಟೀಕೆ ಭಯ್ಯ, ಟೀಕೆ. ಎಲ್ಲಿ ಆ ಪುಟ್ಟಜ್ಜಿ ಮತ್ತೆ ಸುಸ್ಸು ಆಂಟಿ ಯಾರು ಕಾಣಿಸ್ತಾನೆ ಇಲ್ವಲ್ಲ, ಎಲ್ಲಿ ಹೋಗಿದ್ದಾರೆ? ಹಾ ಸುಸ್ಸು ಗಿಸ್ಸು ಅಂತ ಎಲ್ಲ ಅಂತಾನಲ್ಲ, ನಮ್ಮ ಮನೆಗೆ ಯಾರ ಇದೆ ಸುಸ್ಸು ಅಂತಾನೆ? ಓ ಸುಸ್ಸು ಮಾಡ್ಬೇಕೇನೋ. ಇಲ್ಲ ಚರಣ, ಸುಸ್ಸು ಮಾಡ್ಬೇಕೆ? ಆತ್ ಕಡೆಗೆ ಆತ್ ಕಡೆ ಹಿಂದ್ಗಡೆಗೆ ಬಾತ್ರೂಮ್ ಐತಿ, ಒಡೆಗ್ ಮಾಡ್ಬಾ. Manja, you are so funny man. ನಾನು ಹೇಳಿದ್ದು ಸುಸ್ಸು ಮಾಡ್ಬೇಕಂತಲ್ಲ, ಸುಸ್ಸು ಆಂಟಿ, ನಿಮ್ಮಮ್ಮಿ ಸುಶೀಲಾ ಆಂಟಿ ಅವ್ರನ್ನ ಹೇಳಿದ್ದು. ಹಾ ಸುಸ್ಸು, ನಮ್ಮ ಅಮ್ಮ ಏನು ಸುಸ್ಸು. ಹ್ಮ್ ಇನ್ನಾದ್ ಏನೇನ್ ಕೇಳ್ಬೇಕು ಇವನ್ ಬಾಯಿಂದ. ಒಳ್ಳೆ ಬಿಡು, ಅಮೇರಿಕಾದಿಂದ ಬಂದಿರೋನಲ್ವಾ, ಜನ ಆ ಕಡೆಗೆಲ್ಲ ಹಿಂಗೆ ಇರ್ಬೋದು. ಎಸೆಟ್ಕಿ. ಹ್ಮ್ ಲೋ ಚರಣ, ನಿಮ್ ಸುಸ್ಸು ಆಂಟಿ ಒಳಗಡೆ ಐತಿ, ಪುಟ್ರಂಗಜ್ಜಿನೂ ಸುಸ್ಸು ಆಂಟಿ, ಹೋಗ್ ಮಾತಾಡಿಸ್ಕೊಂಬ. Really? Okay okay, I'll go I'll go. ಅರೆ ಮಂಜಂದು ಅಣ್ಣ, ನಿಮ್ದುಗೆ ಮಾಮಂದು ಮಗ ಕ್ಯಾ ಮಂಜಂದು ಅಣ್ಣ ಹಿಂಗೆ ಐತೆ. ಅರೆ ಅವ್ರದ್ದು ಮಾತಿಗೆ ಹಾಡದ್ದು ಒಂದೇ ಅರ್ಥ ಆಗ್ತಿಲ್ಲ. ಹ್ಮ್ ನನಗೇನ್ ಬೋಲ ಅರ್ಥ ಆಗ್ತೈತೆ? ಹಾ ಕ್ಯಾ ಮಂಜಂದು ಅಣ್ಣ ಅರ್ಥ ಆಗದೆ ಏನ್ ಕುಕ್ಕರ್ಸ್ಕೊಳ್ಳಲ್ಲ. ಅವನು ಬರೀ ಇಂಗ್ಲಿಷ್ನಾಗೆ ಮಾತಾಡ್ತಾನ ನೋಡು. ಅಲ್ಲಿ ಅಮೇರಿಕಾಗ ಎಲ್ಲನ ಬರೀ ಕನ್ನಡದಾಗ ಯಾರು ಮಾತಾಡಲ್ಲ ಅಪ್ಪಣಿ ನಮ್ಮಂಗೆ. ಆ ಬರೀ ಇಂಗ್ಲೀಷು ಮಕ ತೊಳಿತೀನಿ ಅಂತಂದಕ್ಕೂನು ಅವರು ಇಂಗ್ಲೀಷಾಗೆ ಹೇಳ್ತಾರಂತೆ. ಹ್ಮ್ ನಮ್ಮಂಗೆ ಅಮ್ಮ ಸೊಂಬಾಗ ನೀರ್ ಕೊಡು ಮಕ ತೊಳೆಯಕ್ ಹೋಗ್ತೀನಿ ಅಂತ ಎಲ್ಲ ಅನ್ನಲ್ರಿ. ಅವ್ರಿಗೆಲ್ಲ ನುಲ್ಲೆಗೆ ಬತ್ತಿರ್ತವೆ ಅನ್ಕೊಳು. ಹುಡ್ಗಿ ಮನೆಗೂ ನಲ್ಲಿ ನೀರೇ, ಆ ಬಸ್ಲ ಮನೆಗೂ ನಲ್ಲಿ ನೀರೇ, ಎಲ್ಲ ಹಂಗಿರ್ತವೆ ಗೊತ್ತೇ ನಿಂಗೆ? ಅರೆ ಐಶ ಕ್ಯಾಮಂದಿನ ಅಣ್ಣ, ನಿಮ್ಗೆ ಯಾವಾಗಾದ್ರೂ ಹೋಗಿದ್ದು? ಆ ಹ್ಞೂ ಕಣ ಪಾಸ, ನಾನೊಂದ್ಸತಿನ ನಮ್ ತಾತನ್ ಜೊತೆ ಟಿ ವಿ ಎಸ್ ಹೋಗಿದ್ದೆ ಮೊನ್ನೆ. ಇದು ಯಾವ್ದಪ್ಪ ಮಾರನಮ್ಮಿ ಹಬ್ಬ ಮಾಡಿದೀವಿ ಬಂದುಂಡವ್ರಿ ಅಂತಾನೆ ಫೋನ್ ಮಾಡಿದ್ರು, ಅವಾಗ ಹೋಗಿದ್ದೆ ಅಮೇರಿಕಕ್ಕೆ. ಹ್ಮ್ ಹ್ಮ್ ನಾವ್ ಸಾಕ ದೂರ ಕಣೋ, ಹದ್ನಾಲ್ಕು ಕಿಲೋಮೀಟರ್ ಐತಿ ಇಲ್ಲಿಂದನ. ಹ್ಮ್ ನಾವ್ ಸಣ್ಣ ಸಣ್ಣ ಹುಡುಗರೆಲ್ಲ ಹೋಗಕ್ ಆಗಲ್ಲ ಹೇಳು. ಅರೇ ಐಸ ಕ್ಯಾ ಮುಂದಿನ ಅಣ್ಣ, ಮುಂದಿನ ವರ್ಷ ಹಬ್ಬಗೆ ಹೋಗುವಾಗ ನಮ್ದಿಗೆ ಬೇಳೆ ಮುಂದಿನ ಅಣ್ಣ. ಹಾ ನಮ್ದಿಗೆ ನಿಮ್ದು ಜೊತೆಗೆ ಟಿ ವಿ ಎಸ್ ಒಳಗೆ ಬಂದ್ಬಿಟ್ಟು ಅಮೇರಿಕ ಹೆಂಗೈತೆ ಅಂತ ನೋಡ್ಬಿಟ್ಟೈತೆ. ಹ್ಮ್ ಹ್ಮ್ ಏ ಅಷ್ಟೇ ತಾನೇ ಬಿಡಪ್ಪ, ಮುಂದಿನ ವರ್ಷ ಹಬ್ಬಕ್ಕೆ ಹೋಗೋ ಅಷ್ಟೊತ್ತಿಗೆ ನಾನೇ ದೊಡ್ಡನಾಗ್ತೀನಲ್ಲ. ಏ ನಮ್ ತಾತ ಏನ್ ಬೇಡ, ನಾವೇ ಹೋಗೋಣ ಇಬ್ರು ಟಿ ವಿ ಎಸ್ ಗೆ. ಹಾ ಅಯ್ಯ, ನಮ್ದು ನಿಮ್ದು ಸೇರ್ಕೊಂಡ್ಬಿಟ್ಟು ಟಿವಿ ಎಸ್ ಒಳಗೆ ಅಮೆರಿಕಾಗೆ ಹೋಗ್ತೈತೆ. ಅರೇ ಚೆನ್ನಾಗಿದೆ ಚೆನ್ನಾಗಿದೆ. ಟೀಕೆ ಒಂದು ನೋಡೋಣ. ಅದು ಮುಂದಿನ ವರ್ಷ, ಮುಂದಿನ ವರ್ಷಕ್ಕೆ ಹೋಗೋಣ. ಇವಾಗ ಇವನ್ ಚರಣ ಬಂದಿದಾನಲ್ಲೋ ಪಾಸ, ಅವ್ನ್ ಬರೀ ಇಂಗ್ಲಿಷ್ನಾಗೆ ಟೊಸ್ಸು ಪೊಸ್ಸು ಅಂತಾನ ಮಾತಾಡ್ತಾನೆ. ನಾವು ಒಂಚೂರ ನಮಗೂ ಇಂಗ್ಲಿಷ್ ಬರ್ತೈತಿ, ಹಿಂಗ ಒಬ್ಬಂಗೆ ಎಲ್ಲ ಬರೋದು ಮಂಗೆ ಒಂಚೂರ ಇಂಗ್ಲಿಷ್ ಕಲ್ತ್ಕೊಂಡ್ಬೇಕಣ ಮಾತಾಡದ. ಹ್ಮ್ ಸರಿನಾ? ಅರೆ ಕ್ಯಾ ಮಂಜಿನ ಅಣ್ಣ, ಅವ್ರದ್ದು ಅಮೇರಿಕಾಯಿಂದ ಬಂದ್ಬಿಟ್ಟೈತೆ ಅನ್ಬಿಟ್ಟು ನಮ್ದು ಇಂಗ್ಲಿಷ್ಗೆ ಕಲಿಬೇಕು. ಅರೆ ಅವ್ರದಿಗೆ ಕನ್ನಡ ಕಲ್ಸೋಣ, ಕನ್ನಡ. ಶಬಾಷ್ ಕಣಪ್ಪ, ಶಬಾಷ್. ಹ್ಮ್ ಆತು. ಇವೆಲ್ಲ ಡೈಲಾಗ್ ಹೊಡೆಯಕ್ ಚೆನ್ನಾಗಿರ್ತವೆ. ಅವನು ನಮ್ಮನ್ನ ಒಳ್ಳೆ ಗುಗ್ಗು ಅನ್ಕೊಂಡ್ಬಿಡ್ತಾನೆ. ಒಂದ್ರ ಓಟ ಇಂಗ್ಲಿಷ್ನ ಕಲ್ತ್ಕೊಂಬಂದ್ ನಾವು, ಸರಿನಾ? ಹಾ, ಟೀಕೆ ಟೀಕೆ ಬಂದಿನ ಅಣ್ಣ. ಮಂಜ ಮಂಜ, ವೇರ್ are you? ಆಗ ಬಂದ ಕಣ ಬಂದ ಕಣ ಪಾಸ. ಹ್ಮ್ ಗೊತ್ತಲ್ಲ, ಫುಲ್ ಫುಲ್ ಜಾಸ್ತಿ ಏನ್ ಬೇಡ, ಒಂದ್ ಸುಮಾರಾಗೋನ ನಮಗೂ ಇಂಗ್ಲಿಷ್ ಗೊತ್ತ ಮಂಗೆ ಹಂಗೆ ಮೇಂಟೈನ್ ಮಾಡೋಣ, ಸರಿನಾ? ಹಾ ಟೀಕೆ ಬಂದಿನ ಅಣ್ಣ. ಮಂಜು, ಇಲ್ಲಿದೀಯಾ ನೀನು? I was searching for you, ನಿನ್ನ ಹುಡುಕ್ತಾ ಇದ್ದೆ ನಾನು. ಯಾತ್ಕಲ ಚರಣ, ನಾನು ಇಲ್ಲೇ ಇದ್ದೀನಿ, ಯಾತ್ಕ ಹುಡುಕ್ತಿದ್ದೆ? ನಿಮ್ ಸುಸ್ಸು ಆಂಟಿನ ಮಾತಾಡಿಸ್ದೆ. ಓ ಸುಸ್ಸು ಆಂಟಿ, ಪುಟ್ಟು ಅಜ್ಜಿ ಎಲ್ಲರನ್ನು ಮಾತಾಡಿಸ್ದೆ. I am very happy. Oh oh yeah yeah happy happy. ಅಯ್ಯೋ ಮಂಜು, ನಾನು ನಿನ್ನ ಹುಡುಕ್ತಾ ಇದ್ದಿದ್ದು ಏನಕ್ಕೆ ಅಂತಾನೆ ಹೇಳೋದ್ ಮರ್ತೆ. ಏನ್ ಗೊತ್ತಾ, ನನ್ನ ಸ್ಮಾರ್ಟ್ ವಾಚ್ದು ಚಾರ್ಜ್ ಫುಲ್ ಖಾಲಿ ಆಗೋಗಿದೆ, ಲೋ ಆಗಿದೆ ಬ್ಯಾಟ್ರಿ. ಇದಕ್ಕೆ ಚಾರ್ಜ್ ಹಾಕ್ಬೇಕು. ಸ್ವಲ್ಪ ಸಾಕೆಟ್ ಹತ್ರ ನನ್ನ ವಾಚ್ನ ಚಾರ್ಜಿಗೆ ಹಾಕೊಡ್ತೀಯಾ? ಹಾ, ಯಾತದ್ದು ವಾಚ್ನ ಚಾರ್ಜಿಗೆ ಹಾಕ್ಬೇಕೆ? ಏ ಎತ್ತಾಸಕ್ಕೆ? ಹಾ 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 ಹಾ, ಅದೇನು ಫೋನ್ ಇಲ್ಲ ಬ್ಯಾಟ್ರಿನೇ ಚಾರ್ಜ್ ಹಾಕಕ್ಕೆ? ಹಾ ಹಾ ಹಾ, ಹೋಗ. ಹ್ಮ್ ಇಲ್ಲಿ ಬೋರಾಜ್ನ ಅಂಗಡಿ ತಕ ಕರ್ಕೊಂಡು ಹೋಗ್ತೀನಿ, ಎರಡು ಶೆಲ್ ಕೊಡಿಸ್ತೀನಿ, ಹಾಕಿಸ್ತೀನಿ ಬಾ. ಚಾರ್ಜ್ ಹಾಕ್ತಾನೆ ಅಂತ ಹೊಡಿಯಕ್ಕೆ, ಅದಕ್ಕೆ ಅರ್ಧ ಕರೆಂಟ್ ಬಿಲ್ಲು. ಅಯ್ಯೋ ಮಂಜು, ಇದು ಮಾಮೂಲಿ ವಾಚ್ ಅಲ್ಲ, ಸ್ಮಾರ್ಟ್ ವಾಚ್. ನಾವು ಫೋನಲ್ಲಿ ಫೋನ್ ಎಲ್ಲ ಕಾಲ್ ಎಲ್ಲ ಮಾಡ್ತೀವಲ್ಲ, ಅದನ್ನ ವಾಚ್ ಅಲ್ಲೇ ಮಾಡ್ಬೋದು, ಆ ತರ ವಾಚ್ ಇದು. ಇದಕ್ಕೆ ಶೆಲ್ ಎಲ್ಲ ಬರಲ್ಲ, ಫೋನ್ ಚಾರ್ಜ್ ಹಾಕ್ತಿವಲ್ಲ ಆ ತರ ಇದನ್ನು ಚಾರ್ಜ್ ಮಾಡ್ಬೇಕು. ಹಾ, ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿರ್ಲಿಲ್ವಲ್ಲ. ಲೋ ಚರಣೆ, ಎಷ್ಟು ರೂಪಾಯಿ ವಾಚ್ ಅದು? ಈ ವಾಚ ಓನ್ಲಿ ಫೋರ್ ಹಂಡ್ರೆಡ್ ಡಾಲರ್ಸ್ ಅಷ್ಟೇ. ಫೋರ್ ಹಂಡ್ರೆಡ್ ಅಂದ್ರೆ ನಾನ್ನೂರು, ನಾನ್ನೂರು ರೂಪಾಯ? No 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 no, four hundred dollars rupees ಅಲ್ಲ. ಇಂಡಿಯನ್ ಕರೆನ್ಸಿಯಲ್ಲಿ ಹೇಳ್ಬೇಕಂದ್ರೆ thirty two to thirty five thousand rupees ಅಷ್ಟೇ. ಆ ಮೂವತ್ ಮೂವತ್ತೈದು ಸಾವಿರ ರೂಪಾಯಿ ವಾಚು. ಯವ್ವಾನ ಕೆಟ್ಟೆ. ಇದಾಗ ಏನೇನ್ ಮಾಡ್ಬೋದು?
ಕಾಲ್ ಮಾಡ್ಬೋದು, ಟೈಮ್ ನೋಡ್ಬೋದು, ಫೋಟೋಸ್ ಎಲ್ಲ ನೋಡ್ಬೋದು. ಫೋನ್ ಮಾಡಕ್ಕೆ, ಫೋಟೋ ನೋಡಕ್ಕೆ ಫೋನ್ ಐತೆ. ಬರೇ ಟೈಮ್ ಎಷ್ಟಾಗೈತೆ ಅಂತ ನೋಡಕ್ಕೆ ಮೂವತ್ತು ಸಾವಿರ ರೂಪಾಯಿ ವಾಚ್ ಕಟ್ಕೊಬೇಕು. ನಮ್ ಸಿ ಬಿ ಜಾತ್ರೆಗೆ ಐವತ್ತು ರೂಪಾಯಿಗೆ ತಕ ತಗೊಂಬಂದಿದ್ದೆ. ಬಿಳೆ ಕಲರ್ ರೀ ಅದ ವಾಚ, ಅದಿನ್ನ ಚೆನ್ನಾಗೈತಿ. ಹ್ಮ್ ಅದು ಅಷ್ಟೇ ಟೈಮ್ ತೋರ್ಸೋದು. ಇವ್ ಯಾವಲ್ಲ ಇವು, ಇವ್ ಯಾವ ಸೀಟೆಗಳು ಸರಿ ಇಲ್ಲ ಕಣಲ್ಲ ಪಾಶ. ಯಾರ ಟೋಪಿ ಹಾಕ್ಯಾರ ಹಂಗೇರು. ಹ್ಮ್ ಐವತ್ತು ರೂಪಾಯಿ ವಾಚ್ನ ಮೂವತ್ತೈದು ಸಾವಿರ ತಕೊಂಬಂದವನಲ್ಲ, ಇವನು ಎಂತನಿರ್ಬೇಕು.